ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗಬೇಕು ಮತ್ತು ಪತಿಯ ಆಯುಸ್ಸು ಕೂಡ ವೃದ್ಧಿಯಾಗುತ್ತೆ ಅನ್ನೋ ನಂಬಿಕೆ ಇದೆ ಈ ವ್ರತವನ್ನು ಮಾಡಿದ್ರೆ. ಹಾಗಾದರೆ ಈ ವ್ರತನ ಮಾಡೋದು ಹೇಗೆ, ಎಷ್ಟು ಶುಕ್ರವಾರದವರೆಗೂ ಈ ವ್ರತನ ಮಾಡಬೇಕು, ವೈಭವಲಕ್ಷ್ಮಿ ಪೂಜೆಯಲ್ಲಿ ಯಾವ ಮಂತ್ರ ಪಠಿಸಬೇಕು, ಈ ನಿಯಮಗಳನ್ನು ತಪ್ಪದೆ ಪಾಲಿಸಬೇಕು. ಈ ವೈಭವಲಕ್ಷ್ಮಿ ವ್ರತದ ಬಗ್ಗೆ ಸಂಪೂರ್ಣವಾಗಿ ವ್ರತ ಮಾಡುವ ಸರಳವಾದ ವಿಧಾನದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಈ ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಈ ಮಾಘ ಮಾಸದಿಂದ ಶುರು ಮಾಡಿ ನಿಮ್ಮ ಇಚ್ಛೆಗಳು ಏನೇನಿದೆ ಇವಾಗ ಈಡೇರಿಸ್ಕೊಳ್ಳಿ. ಈ ವ್ರತನ ಸಂಪೂರ್ಣವಾಗಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಈ ಪೂಜೆಗೆ ಏನೇನು ಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಈ ವ್ರತವನ್ನು ಬರೀ ಮಾಘ ಮಾಸದಲ್ಲೇ ಅಲ್ಲ, ಆಷಾಢ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲೂ ಕೂಡ ಶುರು ಮಾಡ್ಬೋದು. ಹಿಂದಿನ ದಿನ ಗುರುವಾರ ಪೂಜೆ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ಪ್ರತಿ ವಾರನೂ ಕೂಡ ನಾವು ಪೂಜೆ ಸಾಮಾನು ತೊಳೆದುಬಿಟ್ಟು ಆಮೇಲೆ ಸಂಜೆ ಪೂಜೆ ಮಾಡಬೇಕು. ಈ ವ್ರತಕ್ಕೆ ಉಪವಾಸ ಮಾಡಲೇಬೇಕು ಅಂತ ಏನೂ ಇಲ್ಲ. ಆದರೆ ಕೆಲವರು ಸ್ವಲ್ಪ ಜನ ಉಪವಾಸವಿದ್ದು ಈ ವ್ರತನ ಮಾಡ್ತಾರೆ. ಆದರೆ ಒಂದು ವ್ರತ ಮುಗಿಯೋವರೆಗೂ ನಾನ್ ವೆಜ್ ಮಾತ್ರ ತಿನ್ನಬಾರ್ದು. ಆದರೆ ಮನೆಯವ್ರಿಗೆ ನೀವು ನಾನ್ ವೆಜ್ ಮಾಡಿಕೊಡ್ಬೋದು, ಆದರೆ ಶುಕ್ರವಾರ ದಿನ ಮನೇಲೂ ಕೂಡ ನೀವು ಮಾಡಬಾರ್ದು. ನಾವೇನಾದರೂ ಈ ವ್ರತನ ಮಾಡಬೇಕು ಅಂದಾಗ ನಮಗೆ ಯಾರಾದರೂ ಕುಂಕುಮ ಜೊತೆ ಈ ಬುಕ್ಕನ್ನು ಕೊಟ್ಟಿದ್ದರೆ ಆಗ ಈ ವ್ರತನ ಶುರು ಮಾಡ್ಬೋದು. ಇಲ್ಲ ನಮಗೆ ಯಾರೂ ಬುಕ್ ಕೊಟ್ಟಿಲ್ಲ, ಆದರೂ ಈ ವ್ರತನ ಮಾಡೋಕ್ಕೆ ಇಷ್ಟ ಇದೆ, ಆಸೆ ಇದೆ ಅಂದರೆ ಗ್ರಂಥಿಗೆ ಅಂಗಡಿನಲ್ಲಿ ಈ ವೈಭವಲಕ್ಷ್ಮಿ ವ್ರತದ ಬುಕ್ಕು ಸಿಗುತ್ತೆ, ಅದನ್ನು ತಗೊಂಡು ಈ ವ್ರತವನ್ನು ಮಾಡ್ಬೋದು. ನಿಮ್ಮ ಮನೆಗಳಲ್ಲಿ ಏನಾದರೂ ಲಕ್ಷ್ಮಿ ಫೋಟೋ ಇಲ್ಲ ಅಂದರೆ ಲಕ್ಷ್ಮೀ ನಾರಾಯಣರ ವಿಗ್ರಹ ಇದ್ದರೆ ಸಾಕು. ಇದೇ ವ್ರತದ ಬುಕ್ನಲ್ಲಿ ಯಾವ್ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತಲೂ ಕೊಟ್ಟಿದ್ದಾರೆ. ಪ್ರತಿ ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಈ ಒಂದು ವ್ರತವನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಲಕ್ಷ್ಮೀ ದೇವಿಯ ಪ್ರತಿಮೆ ಇಟ್ಟು ಸಿಹಿ ಪೊಂಗಲ್ನ ನೈವೇದ್ಯ ಮಾಡಬೇಕು. ಲಕ್ಷ್ಮಿಯ ನೈವೇದ್ಯಕ್ಕೆ ಹುರುಗಡಲೆ, ಬೆಲ್ಲ, ಬಾಳೆಹಣ್ಣು, ಪಾನಕ, ಕೋಸಂಬರಿ ಯಾವುದಾದ್ರೂ ಸರಿ. ಈ ಪೂಜೆಯನ್ನು ಎಂಟು ವಾರಗಳು ಮಾಡಲೇಬೇಕು. ಕೊನೆ ಶುಕ್ರವಾರ ಅಂದರೆ ಎಂಟನೇ ವಾರ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಈ ಒಂದು ಪುಸ್ತಕವನ್ನು ಕೊಡಬೇಕು. ಎಂಟು ಜನಕ್ಕೂ ಕೂಡ ಕೊಡಲೇಬೇಕು. ಇದರಿಂದ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ನಾವು ಈ ವ್ರತವನ್ನು ಮಾಡಿ ಎಂಟು ಜನಕ್ಕೆ ಈ ಬುಕ್ಕನ್ನು ದಾನ ಕೊಟ್ಟಿರ್ತೀವಿ. ಅವರೆಲ್ಲರೂ ಪೂಜೆ ಮಾಡಿರೋ ಫಲ ನಮಗೂ ಸಿಗುತ್ತೆ. ಅವರು ಮತ್ತೆ ಇನ್ನೂ ಎಂಟು ಜನಕ್ಕೆ ಅವರು ವ್ರತ ಮಾಡಿದ ನಂತರ ಕೊಟ್ಟಾಗ ಅವರು ಕೂಡ ಪೂಜೆ ಮಾಡಿದಾಗ ಆ ಫಲ ಎಲ್ರಿಗೂ ಕೂಡ ಅಭಿವೃದ್ಧಿ ಆಗುತ್ತೆ. ಅದಕ್ಕಾಗಿಯೇ ಈ ವ್ರತಕ್ಕೆ ವೈಭವಲಕ್ಷ್ಮಿ ವ್ರತ ಅಂತ ಹೆಸರು ಬಂದಿರೋದು. ಇನ್ನು ಈ ವ್ರತವನ್ನು ವಿವಾಹ, ಉದ್ಯೋಗ, ಮದುವೆ, ಇನ್ನು ಬೇರೆ ಬೇರೆ ತೊಂದರೆಗಳು ಏನೇನಿರುತ್ತೆ ಅಂಥವರು ಈ ವ್ರತವನ್ನು ಮಾಡಬೇಕು. ನಿಮಗೆ ಈ ವ್ರತದಲ್ಲಿ ಒಳ್ಳೆಯದಾದರೆ ಪ್ರತಿ ವರ್ಷವೂ ಕೂಡ ಮಾಡ್ಕೊಂಡು ಹೋಗ್ಬೋದು.
ಯಾರು ಈ ಪೂಜೆನ ನಿಮ್ಮಿಂದ ತಿಳ್ಕೊತಾರೋ ಅವ್ರು ಮಾಡೋ ಪೂಜೆನಲ್ಲೂ ಕೂಡ ಸ್ವಲ್ಪ ಭಾಗ ಅಂದರೆ ಕಾಲು ಭಾಗ ಆದರೂ ನಿಮಗೆ ಒಳ್ಳೆಯದಾಗುತ್ತೆ. ಏಕೆಂದರೆ ಒಂದು ಒಳ್ಳೆಯ ವಿಚಾರನ ನಾಲ್ಕು ಜನಕ್ಕೆ ಹೇಳಿ ಅದನ್ನು ಅವರು ತಿಳ್ಕೊಂಡು ಮಾಡಿದ್ರೆ ಅವ್ರ ಸಮಸ್ಯೆಗೂ ಕೂಡ ಪರಿಹಾರ ಸಿಗಲಿ ಅಂತ ಅಷ್ಟೇ. ಒಬ್ರಿಗೆ ನಾವು ಒಂದು ಕೆಟ್ಟದ್ದು ಬಯಸೋದ್ಕಿಂತ, ಒಬ್ರಿಗೆ ತೊಂದರೆ ಆಗೋ ಥರ ನಾವು ನಡ್ಕೊಳ್ಳೋದಕ್ಕಿಂತ ಒಂದು ಒಳ್ಳೆ ಕೆಲಸ, ಒಬ್ರಿಗೆ ಒಳ್ಳೇದಾಗುತ್ತೆ ಅನ್ನೋ ಕೆಲಸ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಇನ್ನು ಈ ವ್ರತವನ್ನು ಶುರು ಮಾಡುವಂಥ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ನೀಟ್ ಮಾಡಿಟ್ಕೊಂಡು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಲಕ್ಷ್ಮೀ ದೇವಿಗೆ ಇಷ್ಟವಾಗಿರೋ ಹೂಗಳು ನಿಮಗೆಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ತಾವರೆ ಹೂವು, ಮಲ್ಲಿಗೆ ಹೂವು ಮತ್ತು ಕೆಂಪು ಹೂಗಳು, ಇದ್ರ ಜೊತೆಗೆ ಸುವಾಸನೆ ಬರುವಂಥ ಹೂಗಳನ್ನ ತಂದಿಟ್ಕೋಬೇಕು. ಮರುಗ, ದವನ, ಸಂಪಿಗೆ ಹೂವು ನಿಮಗೆ ಯಾವ ಸಿಗುತ್ತೋ ಅದನ್ನು ತಂದಿಟ್ಕೊಳ್ಳಿ. ಈ ವ್ರತವನ್ನು ಶುರು ಮಾಡೋಕ್ಕಿಂತ ಮೊದಲು ನಾವು ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು. ನಾವು ನೈವೇದ್ಯ ಮಾಡುವಂಥ ಸ್ಟವ್ ಇರುತ್ತಲ್ಲ, ಆ ಸ್ಟವ್ಗೂ ಕೂಡ ಮೊದಲು ಪೂಜೆನ ಮಾಡ್ಕೋಬೇಕು. ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಇಟ್ಬಿಟ್ಟು ಪೂಜೆ ಮಾಡ್ಕೊಂಬಿಟ್ಟು ಅದಕ್ಕೆ ನಮಸ್ಕಾರ ಮಾಡಿಕೊಂಡು ನೈವೇದ್ಯಕ್ಕೆ ಶುರು ಮಾಡಬೇಕು. ನೀವು ಪೂಜೆ ಮಾಡ್ದೇ ಹಾಗೇನೆ ಸ್ಟವ್ನ ಹಚ್ಚಬಾರ್ದು. ನೀವು ಬೇಕಿದ್ರೆ ಪುಳಿಯೋಗರೆನ ಪ್ರಸಾದವಾಗಿ ಕೂಡ ಕೊಡ್ಬೋದು. ಇವಾಗ ಯಾವ ಥರ ಪೂಜೆನ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಒಂದು ಪೀಠ ಇಟ್ಬಿಟ್ಟು ಅದಕ್ಕೆ ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದ್ರ ಮೇಲೆ ಮಹಾಲಕ್ಷ್ಮಿ ಯಂತ್ರವನ್ನು ಇಡಬೇಕು. ಇದು ವೈಭವಲಕ್ಷ್ಮಿ ವ್ರತದ ಬುಕ್ನಲ್ಲಿ ಇರುತ್ತೆ. ಇದನ್ನು ಇಟ್ಬಿಟ್ಟು ಅದ್ರ ಮೇಲೆ ಕಳಶನ ಇಡಬೇಕು. ಈ ಯಂತ್ರ ಇಟ್ಟರೆ ತುಂಬಾ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಯಂತ್ರ ಇಲ್ಲ ಅಂತ ಅನ್ನೋರು ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಕಳಶನ ಇಡ್ಬೋದು. ಇವಾಗ ಕಳಶಕ್ಕೆ ಅರಿಶಿನ, ಕುಂಕುಮ, ಕೆಂಪು ಹೂವು ಹಾಕ್ಬಿಟ್ಟು ಇಡಬೇಕು. ಮನೆ ಕಳಶ ಬೇರೆ, ವೈಭವಲಕ್ಷ್ಮಿಗೆ ಇಡೋ ಕಳಶನೇ ಬೇರೆ. ಚಿಕ್ಕದಾದ್ರೂ ಸರಿನೇ ತಾಮ್ರದ ಚೆಂಬನ್ನು ಇಡಿ, ಸ್ಟೀಲ್ ಚೆಂಬನ್ನ ಯೂಸ್ ಮಾಡಬೇಡಿ. ನಂತರ ಈ ಬಿಂದಿಗೆಗೆ ನೀರಾಕಿ ವಿಳೆದೆಲೆ ಇಟ್ಟು ಅದರಲ್ಲಿ ಒಂದು ಬಟ್ಲನ್ನು ಇಡಬೇಕು. ಇವಾಗ ಈ ಬಟ್ಲಲ್ಲಿ ಸ್ವಲ್ಪ ಅಕ್ಕಿನ ಹಾಕಿ ಅದರಲ್ಲಿ ಲಕ್ಷ್ಮೀ ನಾರಾಯಣರನ್ನು ಇಡಬೇಕು, ಅಂದರೆ ವಿಗ್ರಹನ ಇಡಬೇಕು. ಆಮೇಲೆ ಅದರಲ್ಲಿ ಸಣ್ಣದಾದ ಚಿನ್ನದ ಒಡವೆ ಇಲ್ಲ ಬೆಳ್ಳಿ ಕಾಯಿನು ಯಾವುದಾದ್ರೂ ಸರಿ ಇಡ್ಬೋದು. ಅಕಸ್ಮಾತ್ ಬೆಳ್ಳಿ ಕಾಯಿನ್ ಇಲ್ಲ ಅಂದರೂ ಕೂಡ ಐದು ರೂಪಾಯಿ ಕಾಯಿನ್ ಆದರೂ ಹಾಕ್ಬೋದು ಆ ಬಟ್ಲಲ್ಲಿ. ಪೂಜೆ ಎಲ್ಲ ಆದಮೇಲೆ ಈ ಒಡವೆನ ಒಂದು ಐದು ನಿಮಿಷ ನೀವು ಹಾಕ್ಕೊಂಬಿಟ್ಟು ಆಮೇಲೆ ನೀವು ಬೀರುನಲ್ಲಿ ಎತ್ತಿಡಿ. ಇನ್ನು ಕಾಯಿನ್ಸ್ಗಳನ್ನ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೋಬೋದು. ಕಳಶಕ್ಕೆ ವಿಳೆದೆಲೆ ಅಥವಾ ಮಾವಿನ ಎಲೆನ ಉಪಯೋಗಿಸ್ಕೋಬೇಕು. ಗೆಜ್ಜೆ ವಸ್ತ್ರನ ಎರಡು ಎಳೆ ಅಥವಾ ಐದು ಎಳೆನ ಹಾಕಬೇಕು. ವೈಭವಲಕ್ಷ್ಮಿ ವ್ರತಕ್ಕೆ ಕಳಶ ಇಡೋದು ಬೇಡ, ನಮ್ಮ ಮನೆಯ ಕಳಶಕ್ಕೆ ಮಾತ್ರ ತೆಂಗಿನಕಾಯಿನ ಇಡಬೇಕು. ವೈಭವಲಕ್ಷ್ಮಿ ಕಳಶ ಅಂದರೆ ಇಷ್ಟೇ, ಈ ಥರ ರೆಡಿ ಮಾಡ್ಕೋಬೇಕು. ಆಮೇಲೆ ತುಳಸಿ ಪೂಜೆ ಮಾಡ್ಕೋಬೇಕು. ಹೊಸ್ಲಿಗೂ ಕೂಡ ಅರಿಶಿನ, ಕುಂಕುಮ, ರಂಗೋಲಿ ಹಾಕಬೇಕು. ನಾವು ಹೊಸ್ಲಿಗೂ ಕೂಡ ದೀಪನ ಹಚ್ಚಬೇಕು. ಸಂಜೆ ಐದು ಮೂವತ್ತರಿಂದ ಆರು ನಲವತ್ತೈದು ಒಳಗಡೆ ಪೂಜೆನ ಮಾಡ್ಕೋಬೇಕು. ಗೋಧೂಳಿ ಸಮಯದಲ್ಲಿ ಇಷ್ಟೆಲ್ಲ ದೇವರಿಗೆ ರೆಡಿ ಮಾಡಿದ ಮೇಲೆ ನಾವು ಕೂಡ ರೆಡಿ ಆಗಬೇಕು. ಒಳ್ಳೆ ಕಾಟನ್ ಸೀರೆ ಅಥವಾ ಪೂಜೆಗೆ ಅಂತ ಸಪ್ರೇಟಾಗಿ ಇಟ್ಟಿದ್ದರೆ ಬಿಳಿ ಬಣ್ಣದ್ದು, ಕೆಂಪು ಬಣ್ಣದ್ದು ಅಥವಾ ಹಸಿರು, ಹಳದಿ ಬಣ್ಣದ್ದು ಯಾವುದೇ ಸೀರೆ ಆದರೂ ಸರಿಯೇ ಉಟ್ಕೋಬೇಕು.
ಬಾರ್ಡ್ರಾದರೂ ಸರಿಯೇ, ಯಾವುದೇ ಪೂಜೆಗೆ ಆಗಲಿ ಬಾರ್ಡ್ರ್ ಸೀರೆ ಉಟ್ಟರೆ ಒಳ್ಳೆಯದು. ವ್ರತ ಮಾಡುವಾಗ ಯಾವಾಗಲೂ ಸೀರೆ ಉಟ್ಟು ಮಾಡಬೇಕು. ಕೈ ತುಂಬ ಬಳೆ ಹಾಕ್ಕೊಂಡು, ತಲೆಗೆ ನಾವು ಹೂನ ಮುಟ್ಕೊಂಡು, ಹಣೆಗೆ ಕುಂಕುಮ ಇಟ್ಕೊಂಡು ಈ ಥರ ನಾವು ಪೂಜೆಗೆ ರೆಡಿಯಾಗಿ ವ್ರತಕ್ಕೆ ಕೂತ್ಕೋಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ಇಟ್ಕೋಬೇಕು, ಅಕ್ಷತೆ ಬಿಡಿ ಹೂ ಇಟ್ಕೋಬೇಕು. ಒಂದು ಪೀಠ ಹಾಕ್ಕೊಂಡು ಅಥವಾ ಮಣೆ ಇಲ್ಲ ಚಾಪೆ ಹಾಕ್ಕೊಂಡು ನೀವು ಪೂರ್ವಾಭಿಮುಖವಾಗಿ ಅದರಲ್ಲಿ ಕೂತ್ಕೋಬೇಕು.
ಒಂದು ಪಂಚಪಾತ್ರೆಯಲ್ಲಿ ನೀರನ್ನು ಇಟ್ಕೋಬೇಕು, ಅಕ್ಷತೆ ಬಿಡಿ ಹೂ ಇಟ್ಕೋಬೇಕು. ಒಂದು ಪೀಠ ಹಾಕ್ಕೊಂಡು ಅಥವಾ ಮಣೆ ಇಲ್ಲ ಚಾಪೆ ಹಾಕ್ಕೊಂಡು ನೀವು ಪೂರ್ವಾಭಿಮುಖವಾಗಿ ಅದರಲ್ಲಿ ಕೂತ್ಕೋಬೇಕು. ದೇವರನ್ನು ಉತ್ತರಾಭಿಮುಖವಾಗಿ ಇಡಬೇಕು. ಅಂದರೆ ನೀವು ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಒಂದು ನಿಮಿಷ ಕಣ್ಮುಚ್ಬಿಟ್ಟು ಧ್ಯಾನ ಮಾಡುತ್ತಾ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಗುರುಗಳನ್ನು ಸ್ಮರಣೆ ಮಾಡುತ್ತಾ ನಮ್ಮ ಪೂಜೆಯನ್ನು ಶುರು ಮಾಡ್ಕೋಬೇಕು. ನಂತರ ಶ್ರೀ ಪ್ರಸನ್ನ ವೈಭವಲಕ್ಷ್ಮಿ ಆವಯಾಮಿ ಅಂತ ಹೇಳ್ತಾ ಆ ತಾಯಿಯನ್ನು ಕರಿಬೇಕು. ನಂತರ ಕಳಶ ಪೂಜೆನ ಮಾಡ್ಕೋಬೇಕು. ಒಂದು ಪಂಚಪಾತ್ರೆಯಲ್ಲಿ ನೀರಿಟ್ಕೊಂಡು ಅದ್ರ ಮೇಲೆ ಬಲಗೈನ ಇಟ್ಕೊಂಡು ಈ ಕಳಶ ಪೂಜೆ ಮಂತ್ರವನ್ನು ಹೇಳ್ಕೋಬೇಕು. ನಂತರ ಒಂದು ಹೂನ ಆ ನೀರಲ್ಲಿ ಹತ್ಕೊಂಡ್ಬಿಟ್ಟು ದೇವರ ಮನೆಯ ಎಲ್ಲ ಪೂಜಾ ಸಾಮಗ್ರಿಗಳಿಗೂ ಪ್ರೋಕ್ಷಣೆ ಮಾಡಬೇಕು. ಕೊನೆಯಲ್ಲಿ ನಮ್ಮ ತಲೆಯ ಮೇಲೂ ಕೂಡ ಪ್ರೋಕ್ಷಣೆ ಮಾಡ್ಕೋಬೇಕು. ಆ ನಂತರ ಈ ಒಂದು ಮಂತ್ರನ ಹೇಳ್ತಾ ಆ ನೀರನ್ನು ನಮ್ಮ ಕೈಗೆ ಹಾಕ್ಕೊಂಡು ಆ ತೀರ್ಥನ ಕುಡಿತಾ ಈ ಮಂತ್ರವನ್ನು ಹೇಳ್ಕೋಬೇಕು. ಆಮೇಲೆ ಗಣಪತಿ ಮಂತ್ರನ ಹೇಳ್ಕೊಳ್ಳಿ. ಆಮೇಲೆ ಗಣಪತಿ ಮಂತ್ರ ಹೇಳಿದಾದಮೇಲೆ ಹೂ ಅಕ್ಷತೆ ಇಟ್ಕೊಂಡು ಮಂತ್ರನ ಹೇಳಿದ ಮೇಲೆ ಅದನ್ನು ಗಣಪತಿಯ ಮುಂದೆ ಹಾಕಬೇಕು. ಎಂಟು ವಾರ ಈ ಒಂದು ವ್ರತನ ಮಾಡ್ತಾಯಿದ್ದೀನಿ, ನೀವು ಯಾವ ಕಾರಣಕ್ಕೆ ಈ ಒಂದು ವ್ರತನ ಮಾಡ್ತಾಯಿದ್ದೀರಾ ಅದನ್ನು ಕೂಡ ಕೇಳಿಕೊಂಡು ಅದನ್ನು ಗಣಪತಿಗೆ ಯಾವುದೇ ಥರ ವಿಘ್ನಗಳು ಬರ್ದಂಗೆ ಕಾಪಾಡಪ್ಪ ಅಂತ ಬೇಡ್ಕೊಳ್ಳಿ. ಈ ಒಂದು ಎಂಟು ವಾರ ಯಾವುದೇ ಥರ ಅಡಚಣೆ ಬರ್ದಂಗೆ ಸುಸೂತ್ರವಾಗಿ ಈ ವ್ರತ ಸಂಪೂರ್ಣ ಆಗಲಿ ಅಂತ ಬೇಡ್ಕೊಳ್ಳಿ. ನಿಮ್ಮ ಕೈಯಲ್ಲಿರುವ ಹೂ ಅಕ್ಷತೆಯನ್ನು ಗಣಪತಿಗೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಆ ನಂತರ ಮನೆ ದೇವರ ಪ್ರಾರ್ಥನೆ ಮಾಡಲೇಬೇಕು. ಇವಾಗ ಗಣಪತಿ ಅಪ್ಪಣೆ ಪಡೆದಾಯಿತು, ಹಾಗೆ ಮನೆ ದೇವರ ಅಪ್ಪಣೆ ಪಡೆದಾಯಿತು, ಹಾಗೆ ವೈಭವ ಲಕ್ಷ್ಮಿಯನ್ನು ಕೂಡ ಆಹ್ವಾನ ಮಾಡಿದಾಯಿತು. ಇವಾಗ ಲಕ್ಷ್ಮೀನಾರಾಯಣರ ಸ್ಮರಣೆ ಮಾಡಬೇಕು. ಇಲ್ಲಿರುವಂತಹ ದ್ವಾದಶ ನಾಮವನ್ನು ಹೇಳ್ಕೋಬೇಕು. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಶುರು ಮಾಡಬೇಕು. ಆಮೇಲೆ ಕಳಶದ ಮೇಲೆ ಆ ಹೂ ಅಕ್ಷತೆನ ಹಾಕಿ ಇವಾಗ ನಾವು ಸಂಕಲ್ಪನ ಮಾಡ್ಕೋಬೇಕು. ನಾನು ಎಲ್ಲ ಮಂತ್ರನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ನಿಮ್ಮ ಬಲಗೈಯಲ್ಲಿ ಅಕ್ಷತೆ ಮತ್ತು ಹೂನ ಇಟ್ಕೊಂಡು ಆ ಕೈಯನ್ನು ನಿಮ್ಮ ಬಲ ತೊಡೆಯ ಮೇಲೆ ಇಟ್ಕೊಂಡ್ಬಿಟ್ಟು ಇನ್ನೊಂದು ಕೈಯಲ್ಲಿ ಈ ಬುಕ್ನ ಇಟ್ಕೊಂಡು ಇಲ್ಲಿ ಕೊಟ್ಟಿರುವ ಸಂಕಲ್ಪ ಮಂತ್ರನ ಹೇಳ್ಕೋಬೇಕು. ಸಂಕಲ್ಪ ಮಂತ್ರದಲ್ಲಿ ನಾಮ ಸಂವತ್ಸರ ಅನ್ನೋದರಲ್ಲಿ ಶೋಭತು ನಾಮ ಸಂವತ್ಸರ ದಕ್ಷಿಣಾಯನ ವರ್ಷ ಋತು ಯಾವ ಮಾಸದಲ್ಲಿ ನೀವು ಈ ವ್ರತವನ್ನು ಮಾಡ್ತಾ ಇದ್ದೀರಾ ಅಂತ ಆ ಮಾಸದ ಹೆಸರನ್ನು ಹೇಳ್ತಾ ಶುಕ್ರವಾರ ಇದಿಷ್ಟನ್ನು ಹೇಳ್ತಾ ಶುಭತಿಥೋ ಮಮಃ. ಅದಾದ ನಂತರ ನಿಮ್ಮ ಗೋತ್ರ ಮನೆಯವರೆಲ್ಲ ಹೆಸರು, ರಾಶಿ, ಗೋತ್ರ ಗೊತ್ತಿದ್ದರೆ ಹೇಳಿ, ಇಲ್ಲ ಅಂದರೆ ಹೆಸರು ಹೇಳಿಕೊಂಡು ಆ ನಂತರ ನೀವು ಸಂಕಲ್ಪದ ಮಂತ್ರನ ಪೂರ್ತಿಯಾಗಿ ಹೇಳಿ ಮುಗಿಸಿ.
ನಿಮ್ಮ ಕೈಯಲ್ಲಿರುವ ಅಕ್ಷತೆ ಹೂವನ್ನ ಅದೇ ತಟ್ಟೆಗೆ ನೀರನ್ನು ಹಾಕ್ಕೊಂಡು ನಿಮ್ಮ ಕೈ ಮೇಲೆ ಹಾಕ್ಕೊಂಡು ನಿಮ್ಮ ತಟ್ಟೆಗೆ ನೀರನ್ನು ಬಿಡಬೇಕು. ಅದೇ ರೀತಿ ಮತ್ತೆ ಹೂ ಅಕ್ಷತೆ ಇಟ್ಕೊಂಡು ವೈಭವ ಲಕ್ಷ್ಮಿಯ ಧ್ಯಾನವನ್ನು ಮಾಡ್ತಾ ಈ ಪ್ರತಿ ಮಂತ್ರನೂ ಹೇಳುವಾಗ ಹೂವು ಅಕ್ಷತೆನ ಇಟ್ಕೊಂಡು ಅರ್ಪಿಸಿ. ವೈಭವ ಲಕ್ಷ್ಮಿಯ ಮಂತ್ರವನ್ನು ಬುಕ್ನಲ್ಲೇ ಕೊಟ್ಟಿರ್ತಾರೆ, ಅದನ್ನು ಹೇಳ್ಕೊಳ್ಳಿ. ಹೂ ಅಕ್ಷತೆ ಇಟ್ಕೊಂಡು ಒಂದೊಂದು ಮಂತ್ರ ಹೇಳಿದಾಗಲೂ ಹೂ ಅಕ್ಷತೆನ ತಗೊಂಡು ಹೇಳಿ ತಾಯಿಗೆ ಅರ್ಪಿಸಬೇಕು. ಮಂತ್ರಗಳನ್ನು ಓದಿದ ಮೇಲೆ ಅಷ್ಟೋತ್ತರನ ಹೇಳ್ಕೊಳ್ಳಿ. ವೈಭವ ಲಕ್ಷ್ಮಿ ಅಷ್ಟೋತ್ತರನ ನೀವು ಕುಂಕುಮಾರ್ಚನೆ ಮಾಡ್ತಾ ಅಷ್ಟೋತ್ತರನ ಹೇಳ್ಕೋಬೇಕು. ಮೊದಲನೇ ವಾರ ಅಷ್ಟೋತ್ತರ ಮಾಡಿಕೊಂಡು ಕುಂಕುಮಾರ್ಚನೆ ಮಾಡಿ ಆಮೇಲೆ ಪ್ರತಿ ವಾರ ಹೂವಿನಿಂದ ಅರ್ಚನೆ ಮಾಡಿದ್ರೂ ನಡೆಯುತ್ತೆ. ಮತ್ತು ಕೊನೆ ವಾರ ಕುಂಕುಮಾರ್ಚನೆ ಮಾಡ್ಕೊಳ್ಬೋದು. ಇದಾದ ನಂತರ ಕನಕಧಾರ ಸ್ತೋತ್ರನ ಹೇಳ್ಕೋಬೇಕು. ಆಮೇಲೆ ವೈಭವ ಲಕ್ಷ್ಮಿಯ ಮಹಿಮೆ ಅಂತ ಒಂದು ಸಣ್ಣ ಕಥೆ ಇದೆ, ಅದನ್ನು ಕೂಡ ಓದ್ಕೋಬೇಕು. ಆ ನಂತರ ಕ್ಷಮಾರ್ಪಣ ಮಂತ್ರವನ್ನು ಹೇಳ್ಕೋಬೇಕು. ನಾವು ಮಾಡಿರೋ ಪೂಜೆಯಲ್ಲಿ ಉಚ್ಚಾರಣೆ ಮಾಡಿದಾಗ ಮಂತ್ರದಲ್ಲಿ ಏನೇ ಒಂದು ತಪ್ಪಿದ್ರೂ ಕ್ಷಮಿಸು ಅಂತ ಕೇಳ್ಕೋಬೇಕು. ಆಮೇಲೆ ಕೊನೆಯಲ್ಲಿ ಈ ಮಂತ್ರನ ಹೇಳಿ ನಮ್ಮ ಪೂಜೆ ಸಂಪೂರ್ಣ ಆಯಿತು ಅಂತ ಹೇಳಬೇಕು ಆ ದೇವಿಗೆ. ನಂತರ ಮಹಾ ಮಂಗಳಾರತಿನ ಮಾಡ್ಕೊಳ್ಳಿ. ನಂತರ ಮನೆಯವ್ರಿಗೆಲ್ಲರಿಗೂ ಕೊಡಬೇಕು. ಆಮೇಲೆ ನಾವು ಆರತಿನ ತಗೊಂಡು ಎಂಟು ಪ್ರದಕ್ಷಿಣೆ ಹಾಕಬೇಕು, ನಮಸ್ಕಾರವನ್ನು ಮಾಡ್ಕೋಬೇಕು. ನಿಮಗೇನಾದರೂ ಲಕ್ಷ್ಮಿ ಹಾಡುಗಳು ಗೊತ್ತಿದ್ದರೆ ನೀವು ಕೂಡ ಹಾಡ್ಕೋಬೋದು. ಆಮೇಲೆ ದೇವರಿಗೆ ಕೆಂಪಾರತಿನ ಮಾಡಿ. ನೀವು ಪ್ರತಿ ವಾರ ಬೇಕಿದ್ದರೆ ಮೂರು ಜನ ಐದು ಜನಕ್ಕೆ ಕುಂಕುಮ ಕೊಡಿ. ನಂತರ ಮಾಡಿರೋ ಪ್ರಸಾದನ ಕೊಡಿ. ನಂತರ ಆಶೀರ್ವಾದ ತಗೊಳ್ಳಿ. ಕೊನೆಯ ವಾರ ಎಂಟು ಜನಕ್ಕೆ ಕಂಪಲ್ಸರಿಯಾಗಿ ಕರೀಲೇಬೇಕು. ರಾತ್ರಿ ಒಂಬತ್ತು ಮೂವತ್ತಕ್ಕೆ ನೀವು ಕಳಶವನ್ನು ಕದಲಿಸಿ ಇಡ್ಬೋದು. ನೀವು ಬೇಕಿದ್ದರೆ ರಾತ್ರಿನೇ ತೆಗೆದಿಡಿ, ಇಲ್ಲ ಮಾರನೇ ದಿನ ಶನಿವಾರ ಆದರೂ ಸರಿ ತೆಗೆದಿಡ್ಬೋದು. ಬರೀ ವೈಭವಲಕ್ಷ್ಮಿಗೆ ಮಾಡಿರೋ ಕಲಶ ಅಷ್ಟೇ, ಬೇರೆ ಏನು ಮನೆ ದೇವ್ರಿಗೆ ಕಲಶ ಪೂಜೆ ಸಾಮಾನುಗಳನ್ನು ತೆಗಿಬಾರ್ದು. ಒಂದು ಮಣೆ ಸಪ್ರೇಟಾಗಿ ಇಟ್ಟು ಪೂಜೆ ಮಾಡಿರ್ತೀರಲ್ಲ, ಅದನ್ನು ಮಾತ್ರ ಕದಲಿಸಿ ತೆಗೆದಿಡಬೇಕು. ಆಮೇಲೆ ಬಟ್ಲಲ್ಲಿ ಇರೋ ಒಡವೆನ ಎರಡು ನಿಮಿಷ ನೀವು ಹಾಕೊಂಡ್ಬಿಟ್ಟು ಆನಂತರ ಬೀರಿನಲ್ಲಿ ಎತ್ತಿಟ್ಕೋಬೋದು. ಮತ್ತು ಕಾಯಿನ್ಗಳನ್ನು ಕೂಡ ತೆಗೆದಿಟ್ಕೊಳ್ಳಿ. ಇದಿಷ್ಟು ಮೊದಲನೇ ವಾರದ ಪೂಜೆ ವಿಧಾನ. ಇವಾಗ ಕೊನೆ ವಾರ ಸ್ವಲ್ಪ ವಿಶೇಷವಾಗಿರುತ್ತೆ. ಕೊನೆ ವಾರ ಎಂಟು ಜನ ಮುತ್ತೈದರನ್ನು ಕರೀಲೇಬೇಕು. ಅದಕ್ಕಿಂತ ಜಾಸ್ತಿ ಜನ ಕರೆದ್ರೂ ಪರವಾಗಿಲ್ಲ, ಒಳ್ಳೆಯದೇ. ಅದರಲ್ಲಿ ಮೂರು ಜನ ಆದರೂ ಕನ್ಯಾದೇವಿಗಳು, ಅಂದರೆ ಪುಟ್ಟ ಪುಟ್ಟ ಮಕ್ಕಳು, ಐದಾರು ವರ್ಷ ಒಂಬತ್ತು ವರ್ಷ ಒಳಗಡೆ ಇರುವಂಥವ್ರು ಮಕ್ಕಳನ್ನು ಕರ್ಕೊಳ್ಳಿ, ತುಂಬ ಒಳ್ಳೆಯದು. ಸ್ವಲ್ಪನಾದರೂ ಸಿಂಪಲ್ಲಾಗಿ ಅಡುಗೆ ಮಾಡ್ಕೊಳ್ಳಿ. ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ, ಅನ್ನ ಸಾಂಬಾರು, ಅದ್ರ ಜೊತೆ ಸಿಹಿ ಅಂತ ಪಾಯಸ, ಸಜ್ಜಿಗೆ, ಬೆಲ್ಲದನ್ನ. ಆದರೆ ಹೆಸರುಬೇಳೆ ಮಾತ್ರ ಮರೆಯೋಂಗೆ ಇಲ್ಲ, ಕೋಸಂಬರಿನ ಮಾಡಲೇಬೇಕು. ನಿಮ್ಗೆ ಇದರಲ್ಲಿ ಯಾವುದಾಗುತ್ತೋ ಅದನ್ನು ನೀವು ಅಡುಗೆನ ಮಾಡ್ಕೋಬೋದು. ತಾಂಬೂಲಕ್ಕೆ ವಿಶೇಷವಾಗಿ ನೀವೇನಾದ್ರು ಗಿಫ್ಟ್ ಐಟಮ್ಗಳನ್ನ ಕೊಡೋದಿದ್ದರೆ ಕೊಡ್ಬೋದು. ಸ್ಟೀಲ್ ಸಾಮಾನು ದಾನ ಮಾಡ್ತಾರೆ, ಏಕೆಂದರೆ ಕಬ್ಬಿಣನ ದಾನ ಮಾಡೋದ್ರಿಂದ ಶನಿ ದೋಷ ಇದ್ರೆ ನಿವಾರಣೆ ಆಗುತ್ತೆ ಅಂತ. ಹಾಗಾಗಿ ನೀವು ಬಟ್ಲು, ತಟ್ಟೆ ಅಥವಾ ಪೂಜೆಗೆ ಉಪಯೋಗ ಆಗುವಂಥ ಐಟಮ್ಸ್ನ ಕೊಡ್ಬೋದು. ಚಿಕ್ಕ ಚಿಕ್ಕದು ಸಿಲ್ವರ್ ಪೀಠಗಳು ಆ ಥರದ್ದು ಕೂಡ ಕೊಡ್ಬೋದು. ಲಕ್ಷ್ಮೀ ಪೂಜೆಗೆ, ಗಣೇಶ ಪೂಜೆಗೆ ಇಡೋದಕ್ಕೆ ಯೂಸ್ ಆಗುತ್ತೆ ಅಂತ. ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ ಸ್ಟಿಕ್ಕರ್ಸು, ಮೆಹಂದಿ ಮೆಹಂದಿ ಕೋನ್ಸು, ಚಾಕ್ಲೇಟ್ಸು, ಬಳೆ, ಕ್ಲಿಪ್ಸ್ಗಳು ಈ ಥರನೂ ಕೊಡ್ಬೋದು.
ಮತ್ತು ಎಂಟು ಬುಕ್ಕನ್ನ ರೆಡಿ ಮಾಡಿ ಇಟ್ಕೋಬೇಕು. ಒಂದು ಬ್ಯಾಗ್ನಲ್ಲಿ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಅದಕ್ಕೆ ಎಲೆ ಅಡಿಕೆ, ತೆಂಗಿನಕಾಯಿ, ಬಾಳೆಹಣ್ಣು ಮತ್ತು ಬುಕ್ಕಂತೂ ಕಂಪಲ್ಸರಿ ಕೊಡಲೇಬೇಕು. ಬ್ಲೌಸ್ ಪೀಸ್ನಲ್ಲೂ ಅಷ್ಟೇ ಕೆಂಪು, ಹಳದಿ ಕಲರು, ಹಸಿರು ಕಲರು ಈ ಥರ ಬ್ಲೌಸ್ ಪೀಸ್ನ ಕೊಡ್ಬೋದು. ಇದರಲ್ಲಿ ಒಂದಾದರೂ ಕೂಡ ಬಿಳಿ ಬ್ಲೌಸ್ನ ತಂದುಬಿಟ್ಟು ಕೊಡಿ, ತುಂಬಾ ಒಳ್ಳೆಯದು. ಏಕೆಂದರೆ ಬಿಳಿ ವಸ್ತ್ರನ ದಾನ ಮಾಡೋದು ತುಂಬಾ ಒಳ್ಳೆಯದು ಅಂತ ಅಂತಾರೆ. ಅದು ಯಾರಿಗಾದ್ರೂ ಸೇರಲಿ, ಇವ್ರಿಗೆ ಕೊಡಬೇಕು ಅವ್ರಿಗೆ ಕೊಡಬೇಕು ಅಂತ ಏನೂ ಇಲ್ಲ. ಬ್ಯಾಗ್ಗಳಲ್ಲೇ ಹಾಕಿಟ್ಬಿಡಿ, ಯಾರಿಗಾದ್ರೂ ಸೇರಲಿ ಅದು. ನೀವು ಬೇಕಿದ್ದರೆ ಅಮ್ಮನಿಗೂ ಕೂಡ ಒಂದು ಬ್ಲೌಸ್ ಪೀಸ್ ಅಥವಾ ನಿಮಗೆ ಶಕ್ತಿ ಇದ್ದರೆ ಸೀರೆ ಇಟ್ಟು ಮಡ್ಲಕ್ಕಿ ಇಟ್ಟು ಎಂಟನೇ ವಾರ ಮಡ್ಲಕ್ಕಿ ಹೇಗೆ ಕಟ್ಟೋದು ಅಂತ ಮುಂದಿನ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ಮಡ್ಲಕ್ಕಿಗೆ ಅರಿಶಿನ, ಕುಂಕುಮ, ಅಕ್ಕಿ, ಎಲೆ ಅಡಿಕೆ, ತೆಂಗಿನಕಾಯಿ, ಬಾಳೆಹಣ್ಣು, ಕೊಬ್ಬರಿ, ಬೆಲ್ಲ, ಡ್ರೈ ಫ್ರೂಟ್ಸು, ಹೂವು, ಊದ್ಗಡ್ಡಿ, ಕರ್ಪೂರ, ದಕ್ಷಿಣೆ ಈ ಥರ ಎಲ್ಲನೂ ಇಟ್ಬಿಟ್ಟು ಗಂಟು ಕಟ್ಬಿಟ್ಟು ಆ ತಾಯಿಗೆ ಇಡಬೇಕು. ಈ ಮಡ್ಲಕ್ಕಿನ ದೇವಸ್ಥಾನಕ್ಕಾದರೂ ಕೊಡ್ಬೋದು, ಇಲ್ಲ ನೀವೇ ಯೂಸ್ ಮಾಡ್ಬೋದು. ಇನ್ ಕೇಸ್ ನಿಮ್ಮ ಕೋರಿಕೆ ಏನಿದೆ ಒಂದು ಚೀಟಿನಲ್ಲೇ ಬರೆದ್ಬಿಟ್ಟು ಆ ಬಟ್ಲಲ್ಲಿ ಹಾಕಿಡಿ. ನೀವು ಮಾಡಿರೋ ಅಡುಗೆನ ಎಲೆ ಮೇಲೆ ಬಡಿಸಿ ದೇವಿಗೂ ಕೂಡ ಬಡಿಸ್ಬೇಕು. ನಂತರ ಎಂಟು ಜನ ಒಟ್ಟಿಗೆ ಕೂರಿಸಿ ಅವರೆಲ್ಲರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಕೈಗೆ ಬಳೆ ತೊಡಿಸಿ, ಮಕ್ಕಳಿಗೂ ಕೂಡ ಅಷ್ಟೇ ಎಲ್ರಿಗೂ ಕೂಡ ಕೊಟ್ಟು ನಮಸ್ಕಾರ ಮಾಡ್ಕೋಬೇಕು. ಅವ್ರಿಗೂ ಕೈಗೆ ಹೂವು ಅಕ್ಷತೆ ಕೊಟ್ಬಿಟ್ಟು ಅವರಿಂದನೂ ಕೂಡ ಆಶೀರ್ವಾದನ ತಗೊಳ್ಳಿ. ಇದಿಷ್ಟು ಸರಳವಾಗಿ ವೈಭವಲಕ್ಷ್ಮಿ ಪೂಜೆಯನ್ನು ಮೊದಲನೇ ವಾರದಿಂದ ಕೊನೆಯ ವಾರ ಅಂದರೆ ಎಂಟನೇ ವಾರವರೆಗೂ ಮಾಡುವಂಥ ವ್ರತದ ವಿಧಾನ. ನನಗೆ ತಿಳಿದಿರೋಷ್ಟು ಈ ವ್ರತವನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇದರಲ್ಲೇನಾದರೂ ತಪ್ಪಿದರೆ ಕ್ಷಮಿಸಿ. ನಿಮಗೇನಾದರೂ ಈ ವ್ರತದ ಬಗ್ಗೆ ಗೊತ್ತಿದ್ದರೆ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.